Praise Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಕೀರ್ತನೆಗಳು ತೊಂಬತ್ತನೇ ಅಧ್ಯಾಯ ಹದಿನೇಳನೇ ವಚನದಲ್ಲಿ ವಾಕ್ಯವು ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ನಮ್ಮ ಯೆಹೋವ ದೇವರ ಪ್ರಸನ್ನತೆಯು ನಮ್ಮ ಮೇಲೆ ಇರಲಿ, ನಾವು ಕೈ ಹಾಕಿದ ಕೆಲಸವನ್ನು ನಮಗೆ ಸಫಲಪಡಿಸು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ನಮ್ಮ ಯೆಹೋವ ದೇವರ ಪ್ರಸನ್ನತೆಯು ನಮ್ಮನ್ನು ಅನುದಿನವೂ ನಮ್ಮನ್ನು ನಡೆಸುವಂಥದ್ದಾಗಿದೆ. ನಾವು ಹೋಗುವಂತಹ ಮಾರ್ಗದಲ್ಲಿಯೂ ಬರುವಂತಹ ಮಾರ್ಗದಲ್ಲಿಯೂ ಕರ್ತನ ಪ್ರಸನ್ನತೆಯು ನಮ್ಮನ್ನು ಅನುದಿನವೂ ಬಲಪಡಿಸುವಂಥದ್ದಾಗಿದೆ. ನಾವು ಕೈ ಮಾಡುವಂತಹ ಕೆಲಸಗಳನ್ನು ಕರ್ತನ ಪ್ರಸನ್ನತೆಯು ಸಫಲಪಡಿಸುವಂಥದ್ದಾಗಿದೆ. ಆದುದರಿಂದ ನಾವು ಪ್ರಾರ್ಥಿಸಬೇಕು, ದೇವರೇ ನಿನ್ನ ಪ್ರಸನ್ನತೆ ನನ್ನ ಮೇಲೆ ಇರಬೇಕು ಸ್ವಾಮಿ. ನಾನು ಹೋಗುವಂತಹ ಮಾರ್ಗದಲ್ಲಿ ಬರುವಂತಹ ಮಾರ್ಗದಲ್ಲಿ ದೇವರೇ ಅಪ್ಪ ನಿನ್ನ ಪ್ರಸನ್ನತೆ ನನ್ನೊಟ್ಟಿಗೆ ಇರಬೇಕು ರಾಜ. ನನ್ನ ಕೈಟ್ ಮಾಡುವಂತಹ ಪ್ರಯಾಸಗಳನ್ನು ನೀನು ಸಫಲಪಡಿಸು, ನನ್ನ ಕೈಟ್ ಮಾಡುವಂತಹ ಕೆಲಸವನ್ನು ನೀನು ಆಶೀರ್ವಾದಿಸು ಸ್ವಾಮಿ ಎಂದು ಹೇಳುವಾಗ ದೇವರ ಪ್ರಸನ್ನತೆ ನಮ್ಮನ್ನು ಎಡ ಬಿಡದೆ ಹಿಂಬಾಲಿಸಿಕೊಂಡು ಬಂದು ನಾವು ಕೈಟ್ ಮಾಡುವಂತಹ ಪ್ರಯಾಸಗಳನ್ನು ಅದು ಆಶೀರ್ವಾದಿಸುವಂಥದ್ದಾಗಿದೆ. ಕರ್ತನ ಬಲವು ನಮ್ಮನ್ನು ಬಲಪಡಿಸುವಂಥದ್ದಾಗಿದೆ. ನಾವು ಎಷ್ಟೋ ಸಾರ್ತಿ ನಾವು ಕೈಟ್ ಮಾಡುವಂತಹ ಪ್ರಯಾಸದಲ್ಲಿ ನಾವೇನು ಮಾಡಿರುವುದಿಲ್ಲ, ಒಂದು ಸಫಲತೆಯನ್ನು ಕಂಡಿರುವುದಿಲ್ಲ, ಒಂದು ಜಯವನ್ನು ನೋಡಿರುವುದಿಲ್ಲ. ಯಾವಾಗಲೂ ಒಂದು ಸೋಲಿನ ಕಾರ್ಯದಲ್ಲಿ ನಡೆದು ಹೋಗ್ತಾ ಇರ್ತೇವೆ. ಆ ಸಮಯದಲ್ಲಿ ನಮ್ಮ ಕೆಲಸ ಕಾರ್ಯಗಳನ್ನು ದೇವರ ಮುಂದೆ ಇಡಬೇಕು. ದೇವರೇ, ಈ ದಿನದಲ್ಲಿ ನಾನು ಈ ರೀತಿಯಾದ ಒಂದು ಕಾರ್ಯವನ್ನು ಮಾಡ್ಲಿಕ್ಕೆ ಹೋಗ್ತಾ ಇದ್ದೇನೆ ಕರ್ತನೆ, ನನ್ನ ವಿದ್ಯಾಭ್ಯಾಸದಲ್ಲಿ ನಾನು ಒಂದು ಸೋಲನ್ನು ನೋಡ್ತಾ ಇದ್ದೇನೆ ಸ್ವಾಮಿ, ನಿನ್ನ ಪ್ರಸನ್ನತೆ ನನ್ನ ಮೇಲೆ ಇಳಿದು ಬರಲಿ. ದಾವೀದನೊಂದಿಗಿದ್ದಂತಹ ನಿನ್ನ ಪ್ರಸನ್ನತೆ, ಯಾಕೋಬನೊಂದಿಗಿದ್ದಂತಹ ನಿನ್ನ ಪ್ರಸನ್ನತೆ ನನ್ನನ್ನು ಹಿಂಬಾಲಿಸಿಕೊಂಡು ಬರಲಿ ಸ್ವಾಮಿ. ಕರ್ತನೆ, ನೀನು ನನಗೆ ಕೃಪೆ ತೋರಿಸು, ನನ್ನ ಕೈಟ್ ಮಾಡುವಂತಹ ಪ್ರಯಾಸದಲ್ಲಿ ಒಂದು ಸಫಲತೆಯನ್ನು ಕೊಡು ಸ್ವಾಮಿ ಎಂದು ಹೇಳುವಾಗ ದೇವರ ಪ್ರಸನ್ನತೆ ನಮ್ಮ ಮೇಲೆ ಇಳಿದು ಬಂದು ನಾವು ಕೈಟ್ ಮಾಡುವಂತಹ ಪ್ರಯಾಸದಲ್ಲಿ ಒಂದು ಸಫಲತೆಯನ್ನು ಕೊಡುವಂಥದ್ದಾಗಿದೆ. ಆದುದರಿಂದ ದೇವರ ಪ್ರಸನ್ನತೆಯಲ್ಲಿ ನಾವು ಯಾವಾಗಲೂ ನಡೆದು ಹೋಗೋಣ. ನಾವು ಇವತ್ತು ದೇವರ ಪ್ರಸನ್ನತೆಯನ್ನು ಅನುಭವಿಸಲಿಲ್ಲವೆಂದರೆ ಆ ದಿನವನ್ನು ನಾವು ವ್ಯರ್ಥವಾಗಿ ನೋಡಬೇಕು. ಆದುದರಿಂದ ಪ್ರೀತಿಯುಳ್ಳ ದೇವ ಜನರೇ, ದೇವರ ಪ್ರಸನ್ನತೆಯಲ್ಲಿ ನಾವು ಇವತ್ತು ನಡೆದು ಹೋಗೋಣ. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಅಪ್ಪ ಕರ್ತನೆ, ನಿನಗೆ ಸ್ತೋತ್ರ ಸ್ವಾಮಿ. ಈ ಮುಂಜಾನೆ ವೇಳೆಯಲ್ಲಿ ದೇವರೇ, ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವಂತಹ ಜನಗಳನ್ನು ಸಂಧಿಸು ಕರ್ತನೆ. ನಿನ್ನ ಜನರ ಜೀವಿತದಲ್ಲಿ ಸ್ವಾಮಿ ನಿನ್ನ ಕ್ರಿಯೆಯನ್ನ ಮಾಡಿ ದೇವರೇ, ನಿನ್ನ ಪ್ರಸನ್ನತೆಯು ನಿನ್ನ ಜನರ ಮೇಲೆ ಹಿಂಬಾಲಿಸಿಕೊಂಡು ಹೋಗಲಿ ಸ್ವಾಮಿ. ಅವರು ಕೈಟ್ ಮಾಡುವಂತಹ ಪ್ರಯಾಸಗಳಲ್ಲಿ ಒಂದು ಸಫಲತೆಯನ್ನು ಅನುಗ್ರಹಿಸು. ಸೋಲನ್ನು ನೋಡಿದಂತಹ ದಿನಗಳನ್ನು ಮಾರ್ಪಡಿಸಿ ನಿನ್ನ ಪ್ರಸನ್ನತೆಯು ನಿನ್ನ ಜನರ ಜೀವಿತದಲ್ಲಿ ದೇವರೇ ಒಂದು ಜಯವನ್ನು ಕೊಡಲಿ. ಅದಕ್ಕಾಗಿ ಸ್ತೋತ್ರ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೆನ್.